ನಮಸ್ಕಾರ ವೀಕ್ಷಕರೇ, ಈ ಬಾರಿಯ ಮೈಸೂರು ದಸರಾವನ್ನ ಕರುನಾಡಿಗೆ ಬೂಕರ್ ಪ್ರಶಸ್ತಿ ತಂದುಕೊಟ್ಟ ಬಾನು ಮುಷ್ತಾಕ್ ಅವರು ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಬಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಆಯ್ಕೆ ಮಾಡಿದ್ದಕ್ಕೆ ಬಿಜೆಪಿ ಹಾಗೂ ಹಿಂದುತ್ವ ಸಂಘಟನೆಗಳು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ನಾಡ ಹಬ್ಬದ ವಿಚಾರಕ್ಕೆ ಧರ್ಮದ್ವೇಷ ಮಾಡ್ತಾ ಇರುವಂಥದ್ದು ಮನುಷ್ಯತ್ವದ ಗುಣವಲ್ಲ ಅಂತ ಹೇಳಿ ಬಿಜೆಪಿ ನಡೆಗೆ ಸಾಹಿತಿಗಳು, ಚಿಂತಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅಂತಾರಾಷ್ಟ್ರೀಯ ಪ್ರತಿಷ್ಠೆಯ ಶ್ರೀಮತಿ ಭಾನು ಮುಷ್ತಾಕ್ ಅವರಿಗೆ ಬೂಕರ್ ಪ್ರಶಸ್ತಿ ಬಂದಾಗಲೇ ಅನೇಕರ ಹುಬ್ಬು ನೆಟ್ಟಗಾಗಿತ್ತು. ಆದರೆ ಹೇಗೋ ಅದನ್ನು ಸಹಿಸಿಕೊಂಡರು. ಈಗ ಅವರನ್ನ ರಾಜ್ಯ ಸರ್ಕಾರ ದಸರಾ ಮಹೋತ್ಸವದ ಉದ್ಘಾಟನೆಗೆ ಆಹ್ವಾನಿಸಿದಾಗ ಅತೃಪ್ತರ ಸಂಖ್ಯೆ ಜಾಸ್ತಿಯಾಗಿದೆ. ಆದರೆ ಅತೃಪ್ತಿಯನ್ನ ಪ್ರಜಾಪ್ರಭುತ್ವದಲ್ಲಿ ಪ್ರಕಟಿಸಬಾರದೆಂದೇನೂ ಇಲ್ಲ. ಆದರೆ ಸಂಸದರು ಸೇರಿದಾಗ ಅನೇಕರು ಬೆದರಿಕೆ ಹಾಕಿದ್ದು ನೋಡಿದ್ರೆ ಈ ಪರಿಕ್ರಮ ಅಷ್ಟೇನು ಸರಿಯಾದುದಲ್ಲ ಎಂಬ ಅಭಿಪ್ರಾಯ ನನ್ನದು. ಬಾನು ಮುಷ್ತಾಕ್ ಅವರು ಕನ್ನಡದ ಬಹಳ ದೊಡ್ಡ ಕತೆಗಾರ್ತಿ. ಕನ್ನಡ ಪರ ಹೋರಾಟಗಳಲ್ಲಿ ಯಾವತ್ತೂ ಕೂಡ ಭಾಗವಹಿಸಿದವರು. ಅಲ್ಪಸಂಖ್ಯಾತ ಮಹಿಳೆಯ ಕಷ್ಟ ಸುಖಗಳನ್ನ ಮೊದಲ ಬಾರಿಗೆ ಕನ್ನಡದಲ್ಲಿ ಬರೆದು ತನ್ನದೇ ಸಮುದಾಯದ ವಿರೋಧಕ್ಕೂ ಕೂಡ ಒಳಗಾದವರು. ಆಮೇಲೆ ಮೈಸೂರಿನ ದಸರಾ ಹಬ್ಬ ಎಂಬುದು ಅದು ನಿಜವಾದ ಅರ್ಥದಲ್ಲಿ ನಾಡ ಹಬ್ಬ, ಅದು ಒಂದು ಸಾಂಸ್ಕೃತಿಕ ಹಬ್ಬ. ಅಲ್ಲಿ ಬೇರೆ ಬೇರೆ ದೇಶದ ಜನರು ಭಾಗವಹಿಸ್ತಾರೆ, ಬೇರೆ ಬೇರೆ ಜನಪದ ಕಲೆಗಳು ಪ್ರದರ್ಶನಗೊಳ್ಳುತ್ತವೆ. ಮತ್ತು ಮೈಸೂರು ದಸರಕ್ಕೆ ಮೂಲವಾದಂತ ಹಂಪಿಯ ದಸರಾ ಇದೆಯಲ್ಲ, ಅದು ನಡೀತಾ ಇದ್ದದ್ದು ಮಹಾನವಮಿ ದಿಬ್ಬದಲ್ಲಿ. ಆ ಮಹಾನವಮಿ ದಿಬ್ಬದ ಸುತ್ತಮುತ್ತ ನಾವು ನೋಡಿದ್ರೆ ಅಲ್ಲಿ ಅನೇಕ ಮುಸಲ್ಮಾನರ ಉಬ್ಬುಶಿಲ್ಪಗಳಿವೆ. ತುರ್ಕರದು, ಆಮೇಲೆ ಅರೇಬಿಯಾದವರು ಅಂತ ಹೇಳಿ ಅದನ್ನು ಸಂಶೋಧಕರು ಗುರುತಿಸಿದ್ದಾರೆ. ಅದನ್ನ ವಿಜಯನಗರದ ಚರಿತ್ರೆ ಬರೆದವರು ವಿಜಯನಗರದ ಸಾಂಸ್ಕೃತಿಕ ಸಂಬಂಧಗಳನ್ನ ಮಹಾನವಮಿ ದಿಬ್ಬ ಪ್ರತಿನಿಧಿಸ್ತದೆ ಅಂತ ಕೊಂಡಾಡಿದ್ದಾರೆ. ಈಗ ಒಬ್ಬಳು ಮುಸ್ಲಿಂ ಮಹಿಳೆ ದಸರಾವನ್ನು ಉದ್ಘಾಟಿಸ್ತಾರೆ ಅಂತ ಹೇಳಿದಾಗ ಅದರ ವಿರುದ್ಧ ಸ್ವರ ಎತ್ತುವವರು ಅವಳ ಧರ್ಮವನ್ನ ಎತ್ತಿಕೊಂಡು ಮತ್ತೆ ಇನ್ಯಾವುದೋ ಮಾತುಗಳನ್ನು ಎತ್ತಿಕೊಂಡು ಹಳಿಯುವುದನ್ನು ನೋಡಿದ್ರೆ ನಮ್ಮ ಸಮಾಜ ಮುಂದಕ್ಕೆ ಹೋಗಬೇಕಾದಂತ ಸಮಾಜ ಸುಮಾರು 700 ವರ್ಷಗಳ ಕಾಲ ಹಿಂದೆ ಹೋದ ಹಾಗೆ ಅನ್ನಿಸ್ತದೆ. ಮನುಕುಲ ತಲುಪಬೇಕಾದ ದೂರ ಬಹಳಷ್ಟಿದೆ. ನಾವೆಲ್ಲರೂ ಕೂಡ ಒಬ್ಬರನ್ನೊಬ್ಬರು ಒಳಗೊಳ್ಳುತ್ತಾ ಎಲ್ಲ ಧರ್ಮಗಳಿಗೆ ಅವಕಾಶ ನೀಡುತ್ತಾ ಮುಂದೆ ಹೋಗಬೇಕಾದ ಅಗತ್ಯ. ಅದನ್ನೇ ಮಹಾಕವಿ ಕುವೆಂಪು ಅವರು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕರೆದರು.
ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲದಿಂದಲೂ ಇತ್ತೀಚಿನವರೆಗೆ ಮೈಸೂರು ಅರಮನೆ ಅಂತ ಸಂಸ್ಕೃತಿಯ ಕೇಂದ್ರವಾಗಿದೆ. ಆ ಕೇಂದ್ರದ ಉದ್ದೇಶ ಪತನವಾಗದ ಹಾಗೆ ಅದನ್ನ ಮುಂದುವರಿಸಿಕೊಂಡು ಹೋಗಬೇಕಾದಂಥ ಜವಾಬ್ದಾರಿ ಎಲ್ಲ ಕನ್ನಡಿಗರು. ಆದರೆ ಚಾಮುಂಡಿ ಬೆಟ್ಟ ಹತ್ತಕ್ಕೆ ಬಿಡಲ್ಲ ಎಂಬ ಧಾರ್ಷ್ಟ್ಯದ ಮಾತು ಇದೆಯಲ್ಲ, ಇದು ಸ್ವೀಕಾರಾರ್ಹವಲ್ಲ. ಮತ್ತು ಕರ್ನಾಟಕ ಸರ್ಕಾರ ತೆಗೆದುಕೊಂಡಿರುವ ಈ ನಿರ್ಧಾರವನ್ನು, ಅಂದರೆ ಬಾನು ಮುಷ್ತಾಕ್ ಅವರು ದಸರಾ ಉತ್ಸವವನ್ನ ಉದ್ಘಾಟಿಸಬೇಕು ಎಂಬ ಸರ್ಕಾರದ ನಿರ್ಧಾರ ಏನಿದೆ, ಸರ್ವಸಮ್ಮತವಾದ ಸರ್ಕಾರದ ನಿರ್ಧಾರ ಏನಿದೆ, ಇದಕ್ಕೆ ಯಾರೇ ಅಡ್ಡಿ ಬಂದರೂ ಕೂಡ ಅವರನ್ನ ಕಾನೂನಿನ ಪ್ರಕಾರ ಶಿಕ್ಷಿಸಬೇಕು ಅಂತ ನಾನು ಕರ್ನಾಟಕ ಸರ್ಕಾರವನ್ನು ಕೂಡ ಆಗ್ರಹಿಸುತ್ತೇನೆ. ಬಾನು ಮುಷ್ತಾಕ್ ಅವರು ಕನ್ನಡ ಪರವಾದಂತಹ ಮಾತುಗಳನ್ನು ಸಮ್ಮೇಳನದಲ್ಲಿ ಆಡಲಿದ್ದಾರೆ. ಅಲ್ಪಸಂಖ್ಯಾತ ಮಹಿಳೆಯಾಗಿ ಬಹುಸಂಖ್ಯಾತರ ಕನ್ನಡವನ್ನು ಅವರು ಗ್ರಹಿಸಿದ ಬಗೆ, ಮಹಿಳೆಯರ ಕಷ್ಟಗಳು, ಇದೆಲ್ಲವನ್ನೂ ಕೂಡ ಅವರು ಖಂಡಿತವಾಗಲೂ ತಮ್ಮ ಉಪನ್ಯಾಸದಲ್ಲಿ ಹೇಳಲಿದ್ದಾರೆ. ಅಂತ ಮಾತುಗಳಿಗೆ ಕಿವಿ ಕೊಡೋಣ. ನಾಡನ್ನು ಬೆಳೆಸುವುದರ ಜೊತೆಗೆ ನಮ್ಮನ್ನು ನಾವು ಬೆಳೆಸಿಕೊಳ್ಳೋಣ.
ಬಾನು ಮುಷ್ತಾಕ್ ಅವ್ರನ್ನ ಈ ಬಾರಿಯ ದಸರಾ ಉತ್ಸವದ ಉದ್ಘಾಟನೆಗೆ ಆಯ್ಕೆ ಮಾಡಿರೋದಕ್ಕೆ ಸರ್ಕಾರಕ್ಕೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕೆಲವರು BJP ಮುಖಂಡರು ಮತ್ತಿತರರು ಈ ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆ ಮಾಡ್ತಾ ಇರೋದನ್ನು ವಿರೋಧಿಸ್ತಾ ಇದ್ದಾರೆ. ನಾನು ಅಂದ್ಕೊಳ್ಳೋದು, ಪ್ರಗತಿಗೆ ವಿರೋಧವಾಗಿರುವಂಥವರು, ನಮ್ಮ ಸಂವಿಧಾನಕ್ಕೆ ವಿರೋಧವಾಗಿರುವಂಥವರು, ಸೌಹಾರ್ದತೆ ಸಾಮರಸ್ಯಕ್ಕೆ ವಿರೋಧವಾಗಿರುವಂಥವರು ಮತ್ತು ಮಹಿಳೆಯರಿಗೆ ವಿರೋಧಿಗಳಾಗಿ ಯೋಚನೆ ಮಾಡುವಂಥವ್ರು ಮಾತ್ರ ಈ ರೀತಿ ಬಾನು ಮುಷ್ತಾಕ್ ಅವರ ದಸರಾ ಉದ್ಘಾಟನೆಯನ್ನು ವಿರೋಧಿಸ್ತಾರೆ ಅಂತ ನಾನು ಭಾವಿಸ್ತೀನಿ. ನಮಗೆಲ್ರಿಗೂ ತಿಳಿದಿರೋ ಹಾಗೆ ಈಗಾಗಲೇ ನಾವು ಯಾವಾಗ ಪ್ರಜಾಪ್ರಭುತ್ವವನ್ನು ಒಪ್ಕೊಂಡ್ವಿ, ಸಂವಿಧಾನವನ್ನು ಅಳವಡಿಸ್ಕೊಂಡ್ವಿ, ಅವತ್ತಿನಿಂದಲೇ ಅರಸೊತ್ತಿಗೆಗಳ ಕಾಲ ಮುಗೀತು. ಇದು ದಸರಾ ಒಂದು ಸರ್ಕಾರಿ ಕಾರ್ಯಕ್ರಮವಾಗಿ ರೂಪುಗೊಂಡಿದೆ. ಆ ರೀತಿಯಲ್ಲೇ ನಡೀತಾ ಬರ್ತಾಯಿದೆ. ಅದ್ರ ಭಾಗವಾಗೇನೆ ಬಾನು ಮುಷ್ತಾಕ್ ಅವರ ಆಯ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸಮರ್ಪಕವಾಗಿರುವಂಥದ್ದು. ಅವ್ರಿಗೆ ಎಲ್ಲ ಅರ್ಹತೆಗಳೂ ಇದೆ ಅದಕ್ಕೆ ಉದ್ಘಾಟನೆ ಮಾಡೋದಕ್ಕೆ, ಮತ್ತು ಈ ಸಂದರ್ಭಕ್ಕೆ ತುಂಬ ಸೂಕ್ತವಾದಂಥದ್ದನ್ನೇ ಆಯ್ಕೆಯನ್ನು ಮಾಡಿದ್ದಾರೆ ಸರ್ಕಾರ ಅಂತ ನಾನು ಭಾವಿಸ್ತೀನಿ. ಅವರ ಆರೋಪಗಳಲ್ಲಿ ಪ್ರಮುಖವಾಗಿ ಅವರು ಆರತಿ ಬೆಳಗ್ತಾರ, ಪೂಜೆ ಮಾಡ್ತಾರ, ಬೆಟ್ಟ ಹತ್ತಬಾರ್ದು, ಈ ರೀತಿಯಾದಂತಹ ತೀರಾ ಹಾಸ್ಯಾಸ್ಪದ ಅನ್ನಿಸುವಂತಹ ತೀರಾ ದುಷ್ಟ ಬುದ್ಧಿಯ ಆಲೋಚನೆಗಳನ್ನು ಕೇಳಿ ತುಂಬ ಬೇಜಾರಾಯಿತು ಮನಸ್ಸಿಗೆ. ಇದೊಂದು ಅತ್ಯಂತ ಖೇದಕರವಾದಂತಹ ನಿಲುವುಗಳು ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತಂದರೆ ಈ ಹಿಂದೆ 2017ರಲ್ಲೇ ನಿಸಾರ್ ಅಹ್ಮದ್ ಅವರು ದಸರಾ ಉತ್ಸವವನ್ನು ಉದ್ಘಾಟನೆ ಮಾಡಿದರು. 2024ರಲ್ಲಿ ಹಂಪ ನಾಗರಾಜಯ್ಯ ಅವರು ದಸರಾವನ್ನು ಉದ್ಘಾಟನೆ ಮಾಡಿದರು. ಹಿಂದೂಗಳಲ್ಲದೆ ಬೇರೆಯವರು ಇದನ್ನು ಉದ್ಘಾಟನೆ ಮಾಡಬಾರ್ದು ಅನ್ನುವಂಥ ಮನಸ್ಥಿತಿಯವರಾಗಿದ್ದರೆ ಆಗ ಯಾಕೆ ವಿವಾದಗಳನ್ನು ಮಾಡಲಿಲ್ಲ, ಈಗ ಯಾಕೆ ವಿವಾದಗಳನ್ನು ಮಾಡ್ತಿದ್ದೀರಾ? ಈ ದಸರಾ ಅನ್ನುವಂಥದ್ದು ಒಂದು ನಾಡ ಹಬ್ಬ, ನಾಡ ಉತ್ಸವ. ಇದು ಎಲ್ಲ ಜನರಿಗೂ, ಕರ್ನಾಟಕದ ಎಲ್ಲ ಜನರಿಗೂ ಸೇರಿರುವಂಥದ್ದು. ಎಲ್ಲ ನಾಗರಿಕರ ತೆರಿಗೆ ಹಣದಿಂದ ಈ ಉತ್ಸವಗಳು, ಜಾತ್ರೆಗಳು, ಸರ್ಕಾರಿ ಹಬ್ಬಗಳು ನಡೆಯುವಂಥದ್ದು. ಹಾಗಾಗಿ ಬಾನು ಮುಷ್ತಾಕ್ ಅವರಿಗೆ ಇದನ್ನು ಉದ್ಘಾಟಿಸಲಿಕ್ಕೆ ಎಲ್ಲ ರೀತಿಯ ಹಕ್ಕು ಇದೆ. ಅವರು ಎಲ್ಲ ರೀತಿಯಲ್ಲೂ ಸಮರ್ಪಕವಾದಂಥ ಆಯ್ಕೆ ಕೂಡ. ಸೌಹಾರ್ದತೆಯನ್ನು ಮತ್ತು ಸಾಮರಸ್ಯವನ್ನು ಎತ್ತಿ ಹಿಡಿಬೇಕಾದಂಥ ಈ ಸಂದರ್ಭದಲ್ಲಿ ಮತ್ತೆ ಮತ್ತೆ ದೇವರು, ಧರ್ಮ, ಜಾತಿ, ರಾಜಕಾರಣಗಳನ್ನು ಮತ್ತೆ ಮತ್ತೆ ತಂದು ನಿಲ್ಲಿಸಿ ಆ ಮೂಲಕ ವಿವಾದಗಳನ್ನು ಉಂಟು ಮಾಡ್ತಾ ಇರೋದು, ಸಾಮರಸ್ಯವನ್ನು ಕದಡೋದಕ್ಕೆ, ಶಾಂತಿಯನ್ನು ಕದಡೋದಕ್ಕೆ ಪ್ರಯತ್ನ ಪಡ್ತಾ ಇರುವಂತಹ ಯಾರೇ ಆದರೂ ಕೂಡ ಇದು ಒಂದು ಅಮಾನವೀಯವಾದಂಥ, ಅಕ್ಷಮ್ಯವಾದಂಥ ತಪ್ಪು ಅಂತ ನಾನು ಅವರ ನಿಲುವುಗಳನ್ನು ಖಂಡಿಸ್ತೀನಿ.
ಈ ಎಲ್ಲ ಬೆಳವಣಿಗೆಗಳಿಗೆ ಕುರಿತಂತೆ ಬಾನು ಮುಷ್ತಾಕ್ ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಕೋಟ್ಯಾಂತರ ಕನ್ನಡಿಗರು ತೋರ್ತಾ ಇರುವಂತಹ ಪ್ರೀತಿ, ಅಭಿಮಾನ ನನಗೆ ಶಕ್ತಿಯನ್ನು ತುಂಬಿದೆ. ಕನ್ನಡ ಹಾಗೂ ಕನ್ನಡದ ಜನ ನನಗೆ ಹೆಗಲನ್ನು ಕೊಡ್ತಾ ಇರುವಂಥದ್ದು ಸಂತಸದ ಸಂಗತಿ ಅಂತ ಹೇಳಿ ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ.
ನನಗೆ ಕೋಟ್ಯಾಂತರ ಕನ್ನಡಿಗರು ಎಷ್ಟೊಂದು ಪ್ರೀತಿ ಅಭಿಮಾನ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನು ಒಬ್ಬರು ಅಥವಾ ಇಬ್ಬರ ನೆಗೆಟಿವಿಟಿಗೆ ನಾನು ಯಾಕೆ ಪ್ರತಿಕ್ರಿಯೆಗಳನ್ನ ಕೊಡಬೇಕು? ಬಹುಶಃ ಅದು ಅಗತ್ಯ ಇಲ್ಲ ಅಂತ ಅನ್ಸುತ್ತೆ. ಪ್ರತಿಕ್ರಿಯೆಗಳನ್ನು ಜನರೇ ಕೊಡ್ತಾ ಇದ್ದಾರೆ, ನಾನು ಕೊಡಬೇಕಾದ ಅಗತ್ಯ ಇಲ್ಲ. ಮತ್ತು ರಾಜಕೀಯವನ್ನ ಮಾಡಬೇಕು, ವಿರೋಧ ಪಕ್ಷ ಅಂತ ಇರಬೇಕು, ಆಡಳಿತ ಪಕ್ಷ ಅಂತ ಇರಬೇಕು. ಆದರೆ ಯಾವ ವಿಷಯದಲ್ಲಿ ರಾಜಕೀಯವನ್ನ ಮಾಡಬೇಕು, ಯಾವ ವಿಷಯದಲ್ಲಿ ರಾಜಕಾರಣ ಮಾಡಬಾರ್ದು ಅನ್ನುವಂತಹ ಪ್ರಜ್ಞೆ ಸಕ್ರಿಯ ರಾಜಕಾರಣಿಗಳಿಗೆ ಇರಬೇಕಾಗತ್ತೆ. ಮತ್ತೆ ಬಿಜೆಪಿ ಪಕ್ಷದಲ್ಲಿ ಮೈಸೂರಿನ ಸಂಸದರಾದ ಯದುವೀರ್ ಅಂತಹವರ ಸಂತತಿ ಜಾಸ್ತಿ ಆಗಲಿ ಅಂತ ಅಪೇಕ್ಷೆ ಪಡ್ತೀನಿ ನಾನು. ವಿಷಯವನ್ನು ಅನ್ವೇಷಿಸಿ ಅದರ ಬಗ್ಗೆ ಯಾವುದೇ ಒಂದು ದ್ವಂದ್ವಕ್ಕೆ ಅವಕಾಶ ಇಲ್ಲದಂತೆ ತಮ್ಮ ಹೇಳಿಕೆಯನ್ನು ನೀಡುವಂಥದ್ದು ಅಂತಹ ವಿದ್ಯಾವಂತ ಮತ್ತು ಸುಸಂಸ್ಕೃತ ಮನಸ್ಸುಗಳಿಗೆ ಮಾತ್ರ ಸಾಧ್ಯ.
ಇಂಥ ವಿಚಾರದ.
ಯಾವ ವಿಚಾರದಲ್ಲಿ ರಾಜಕಾರಣ ಮಾಡಬೇಕು, ಯಾವ ವಿಚಾರದಲ್ಲಿ ಮಾಡಬಾರ್ದು ಅನ್ನತಕ್ಕಂಥ ಒಂದು ಪ್ರಜ್ಞೆ ಸಕ್ರಿಯ ರಾಜಕಾರಣಿಗಳಿಗೆ ಇರಬೇಕಾಗತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳಿದ್ದೀನಿ. ಅಷ್ಟೇ ಅಲ್ಲದೆ ಬುಕ್ಕರಂತಹ ಒಂದು ಬಹುಮಾನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಿಗಬೇಕಾದಂದರೆ ಅದು ಬಹಳ ಸುಲಭದ ಮಾತಲ್ಲ. ಅದನ್ನು ಕೂಡ ಬಹಳ ಕೇವಲವಾಗಿ ಒಂದಿಬ್ಬರು ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನನಗೇನು ಕೂಡ ಬೇಜಾರಿಲ್ಲ, ಮಾತಾಡಲಿ, ಅವರವರ ಮಟ್ಟಕ್ಕೆ ತಕ್ಕ ಹಾಗೆ ಮಾತಾಡ್ತಾರೆ. ನನಗೆ ಅದರ ಬಗ್ಗೆ ಏನು ಕೂಡ ಬೇಜಾರಿಲ್ಲ. ಮತ್ತು ಇದೇ ಸಂದರ್ಭದಲ್ಲಿ 2023ನೇ ಇಸವಿಯಲ್ಲಿ ನಾನು ಜನಸಾಹಿತ್ಯ ಸಮ್ಮೇಳನದಲ್ಲಿ ಆಡಿದ ಮಾತಿನ ಕೆಲವು ಭಾಗವನ್ನು ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಅದನ್ನು ಕೂಡ ನನ್ನ ವಿರುದ್ಧದ ಒಂದು ಬಹು ದೊಡ್ಡ ಆರೋಪ ಅನ್ನುವ ರೀತಿಯಲ್ಲಿ ಕೆಲವರು ಬಿಂಬಿಸ್ತಾ ಇದ್ದಾರೆ. ಅದರಲ್ಲಿ ಆ ಸನ್ನಿವೇಶದಲ್ಲಿ ನಡೆದಂತಹ ವಿಚಾರವೇ ಹಾವೇರಿ ಸಮ್ಮೇಳನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕ ಮುಸ್ಲಿಂ ಸಾಹಿತಿಗಳನ್ನು ದೂರ ಇಟ್ಟಿದ್ದಕ್ಕೆ ಪ್ರತಿರೋಧವಾಗಿ ಆ ಒಂದು ಸಮ್ಮೇಳನವನ್ನು ಆಯೋಜನೆ ಮಾಡಲಾಗಿತ್ತು. ಅದರ ಅಧ್ಯಕ್ಷತೆ ಸ್ಥಾನದಿಂದ ನಾನು ಮಾತಾಡಿದಾಗ ನನಗೆ ನೇರವಾಗಿ ಕನ್ನಡ ಸಾಹಿತ್ಯದ ಬಗ್ಗೆ, ಕನ್ನಡ ಸಂಸ್ಕೃತಿಯ ಬಗ್ಗೆ ಮತ್ತು ಮುಸ್ಲಿಂ ಅಲ್ಪಸಂಖ್ಯಾತರು, ದಲಿತರು ಮತ್ತು ತುಳಿತಕ್ಕೆ ಒಳಗಾದವರು ಹಾಗೂ ಮಹಿಳೆಯವರ ಧ್ವನಿಯಾಗಿ ಅಲ್ಲಿ ನಾನು ನನ್ನ ಮಾತುಗಳನ್ನು ಆಡಬೇಕಾಗಿತ್ತು. ಅದನ್ನೇ ಮಾತಾಡಿದ್ದೀನಿ ನಾನು. ಅದರಲ್ಲಿ ಹೇಳಿರ್ತಕ್ಕಂಥ ವಿಷಯ ಎಲ್ಲರಿಗೂ ಅರ್ಥ ಆಗ್ತಕ್ಕಂಥದ್ದು. ಯಾಕೆಂದರೆ ಕನ್ನಡದವರು ಕುರಿತೋದದೆಯೂ ಅವರು ಮಹಾ
ಕಾವ್ಯ ಪ್ರಯೋಗ ಪರಿಣತಮತಿ.
ಮತಿಗಳು, ಸಂಕೇತಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥವ್ರು, ವಿಚಾರವನ್ನು ಅನ್ವೇಷಿಸ್ತಕ್ಕಂಥವ್ರು. ಅಂಥವರ ಎದುರಿಗೆ ನಾನು ಕೆಲವು ಸಂಕೇತಗಳನ್ನು ಇಟ್ಟಿದ್ದೀನಿ. ನಾನು ಹೇಳಿದ್ದೀನಿ, ಕನ್ನಡವನ್ನು ಭಾಷೆಯಾಗಿ ಬಳಸೋಕೆ ಬದಲಾಗಿ ಭಾವುಕವಾಗಿ ಅದನ್ನು ಪರಿಗಣಿಸ್ತಾ ಇದ್ದೀರಿ. ದೇವತೆಯನ್ನಾಗಿ ಮಾಡಿ ಮಂದಾಸನದಲ್ಲಿ ಇದ್ದಾಗ ಅದಕ್ಕೆ ಕೈ ಮುಗಿದು ಬಂದರೆ ನಾವು ನಮ್ಮ ಕೆಲಸ ಮುಗೀತು. ವೇರಸ್ ಭಾಷೆಯನ್ನ ಭಾಷೆಯನ್ನಾಗಿ ಪರಿಗಣಿಸಿದಾಗ ನಾನು ಓದಬೇಕಾಗತ್ತೆ, ನೀವು ಓದಬೇಕಾಗತ್ತೆ, ನಮ್ಮ ಮಕ್ಕಳು ಕೂಡ ಓದಬೇಕಾಗತ್ತೆ, ಪ್ರತಿಯೊಬ್ಬರು ಕೂಡ ಓದಬೇಕಾಗತ್ತೆ. ಈ ಥರ ಭಾಷೆಯನ್ನ, ಕನ್ನಡ ಭಾಷೆಯನ್ನ ಪ್ರಶ್ನೆ ಮಾಡಬೇಡಿ. ಅನ್ನದ ಭಾಷೆ, ಆ ಭಾಷೆ, ಈ ಭಾಷೆ ಅಂತ ಪ್ರಶ್ನೆ ಮಾಡಬೇಡಿ. ಅದನ್ನು ನಮ್ಮ ಭಾಷೆಯನ್ನಾಗಿ ನಾವು ಬಳಸೋಣ. ಹಾಗೆಯೇ ಈ ರೀತಿ ಹಾವೇರಿ ಸಮ್ಮೇಳನದಿಂದ ದೂರ ಇಟ್ಟಿರ್ತಕ್ಕಂಥ ಅನೇಕ ಅಲ್ಪಸಂಖ್ಯಾತ ಸಮುದಾಯದವರನ್ನ ಎಲ್ಲಿ ನಿಲ್ಲಬೇಕು ಅನ್ನುವಂಥ ಪ್ರಶ್ನೆಯಲ್ಲಿ ನೀವು ದೂರ ನಿಲ್ಲಬೇಡಿ, ಹತ್ತಿರ ಬನ್ನಿ ಅಂತ ಹೇಳ್ತಕ್ಕಂಥ ಒಂದು ಮಾತು ಆತ್ಮವಿಶ್ವಾಸವನ್ನು ವೃದ್ಧಿಸುತ್ತೆ ಅನ್ನೋ ಮಾತನ್ನ ಅಲ್ಲಿ ಹೇಳಿದ್ದೀನಿ. ಇನ್ನೂ ಒಂದು ಮಾತನ್ನ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಗೋಕಾಕ್ ಸಮಿತಿಯ ವರದಿ ಬಂದಾಗ ಹಾಸನದ ಜೂಬಿಲಿ ಫೀಲ್ಡ್ನಲ್ಲಿ ಬಹಳ ದೊಡ್ಡದಾದಂತಹ ಒಂದು ಕಾರ್ಯಕ್ರಮ ನಡೆಯಿತು. ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ. ಆಹ್ವಾನಿತಳಾಗುವ ಯಾವ ಒಂದು ದೊಡ್ಡ ದೊಡ್ಡ ಸಾಧನೆ ಮತ್ತು ಹೆಸರು ನನ್ನದಾಗಿರಲಿಲ್ಲ. ಬಹಳ ಸಾಮಾನ್ಯ ಮಹಿಳೆಯಾಗಿ ನಾನು ಅದರಲ್ಲಿ ಭಾಗವಹಿಸಿದ್ದೆ. ಅನೇಕ ಜನ ರೈತ ಸಂಘದ, ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರು ಇದ್ದರು. ಅವರ ಎದುರಿಗೆ ಮಾತನಾಡೋಕ್ಕೆ ನಾವು ಡಯಾಸ್ಗೆ ಬಂದಾಗ ನಮಗೆ ಒಂದೊಂದು ನಿಬಂಧನೆಯನ್ನ ಸಭಿಕರು ವಿಧಿಸಿದರು. ಏನು ಅಂತ ಹೇಳಿದ್ರೆ, ಯಾರು ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆಗೆ ಸೇರಿಸಿದ್ದೀರೋ ಅವ್ರು ಮಾತ್ರ ವೇದಿಕೆಗೆ ಬಂದು ಮಾತನಾಡಿ ಅನ್ನತಕ್ಕಂಥ ಒಂದು ಕರಾರನ್ನ ವಿಧಿಸಿದರು. ನೀವು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ. ಅವತ್ತು ವೇದಿಕೆಗೆ ಬಂದವಳು ನಾನೊಬ್ಳೆ. ಏಕೆಂದರೆ ನನ್ನ ಮೂವರು ಹೆಣ್ಣು ಮಕ್ಕಳು ಕೂಡ ಕನ್ನಡ ಶಾಲೆಯಲ್ಲಿ ಓದ್ತಾ ಇದ್ರು. ಹೀಗಾಗಿ ಆವತ್ತು ಗೋಕಾಕ್ ಸಮಿತಿಯ ಒಂದು ಸಭೆಯಲ್ಲಿ ಭಾಗವಹಿಸಿದ್ದು, ವೇದಿಕೆಯಲ್ಲಿ ಮಾತನಾಡಿದ್ದು ನಾನೊಬ್ಬಳೇ ಇದ್ದೇನೆ. ಇದರ ಬಗ್ಗೆ ಪತ್ರಿಕೆಗಳಲ್ಲಿ ಬಂದಿರತಕ್ಕಂಥ ಎಲ್ಲ ವರದಿಗಳು ಕೂಡ ಇವೆ. ಹೀಗಾಗಿ ನಾನು ಹೇಳಿದಂಥ ಮಾತನ್ನು ತಿರ್ಸುವಂಥ ಅಗತ್ಯವಿಲ್ಲ. ನಾನು ಹೇಳುವಂಥ ಮಾತನ್ನು ಸಹೃದಯತೆಯಿಂದ ಅರ್ಥ ಮಾಡ್ಕೋಬೇಕಾದಂತಿದೆ. ಮತ್ತು ಕನ್ನಡದ ಮತ್ತು ನನ್ನ ನಂಟನ್ನು ಬಹಳ ಸಂದೇಹಾಸ್ಪದವಾಗಿ ಬಿಂಬಿಸ್ತಾ ಇರ್ತಕ್ಕಂಥ ಅನೇಕ ಜನರಿಗೆ, ಎಲ್ಲರಿಗೆ ಅಲ್ಲ, ಅನೇಕ very few people, a handful of people ಯಾರು ಇದನ್ನು ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ ಅವರಿಗೆ ನಾನು ಹೇಳುವುದು ಏನು ಅಂತ ಹೇಳಿದ್ರೆ, ಕನ್ನಡವನ್ನು ನನ್ನಷ್ಟು ಪ್ರೀತಿಸಿ, ಕನ್ನಡವನ್ನು ನನ್ನಷ್ಟು ಬಳಕೆಗೆ ತಂದು, ಕನ್ನಡವನ್ನು ನನ್ನಷ್ಟು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನೀವು ತಗೊಂಡೋಗಿ, ಅಲ್ಲಿ ಹೋಗಿ ಅವರ ಬಾಯಲ್ಲಿ ಕನ್ನಡ ಅಂತ ಹೇಳಿಸ್ತಾ ಇದ್ದೀನಿ. ಅಲ್ಲಿ ಹೋಗಿ ಕನ್ನಡದ ಇಡೀ ಒಂದೊಂದು ಪುಟವನ್ನು ನಾನು ಓದ್ತಾ ಇದ್ದೀನಿ, ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ದಾರೆ. ಇಷ್ಟು ಸಾಧನೆ ಮಾಡಿದರೆ ನೀವು ನನ್ನ ಮೇಲೆ ಕೆಸರೆರಚಾಟ ಮಾಡಲಿಕ್ಕೆ ನಿಮಗೆ ಅರ್ಹತೆ ಸಿಗತ್ತೆ. ಇಲ್ಲದೇ ಇದ್ದರೆ ನಿಮ್ಮ ಯಾವುದೇ ಮಾತಿನಲ್ಲಿ ಯಾವುದೇ ರೀತಿಯ ಒಂದು ಸ್ಪಷ್ಟತೆ ಸಿಗೋದಿಲ್ಲ, ದ್ವಂದ್ವಗಳಿರುತ್ತವೆ. ಮತ್ತು ನಾನೇ ಸಾಕ್ಷಿ, ಕನ್ನಡ ನಂಬಿದವರನ್ನು ಯಾವತ್ತಿಗೂ ಕೂಡ ಕನ್ನಡ ಕೈ ಬಿಡೋದಿಲ್ಲ. ನಮಸ್ಕಾರ.
ಮೈಸೂರು ದಸರಾವನ್ನ ಈ ಹಿಂದೆ ಖ್ಯಾತ ಕವಿ ಕೆಎಸ್ ನಿಸಾರ್ ಅಹಮದ್ ಅವರು ಉದ್ಘಾಟನೆಯನ್ನ ಮಾಡಿದ್ರು. ದಸರಾ ಕನ್ನಡ ನಾಡಿನ ಹಬ್ಬವೇ ಹೊರತು ಹಿಂದುತ್ವವಾದಿಗಳ ಹಬ್ಬವಲ್ಲ ಎನ್ನುವಂಥದ್ದನ್ನ ಬಿಜೆಪಿಯವರು ಅರ್ಥ ಮಾಡಿಕೊಳ್ಬೇಕಾಗಿದೆ. ಕ್ಷುಲ್ಲಕ ರಾಜಕಾರಣವನ್ನ ಕೈಬಿಡಬೇಕು ಎನ್ನುವಂತಹ ಕೂಗು ನಾಡಿನಾದ್ಯಂತ ಕೇಳಿ ಬರ್ತಾ ಇದೆ.